ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು ಮುಮ್ತಾಜ್. ayodhya ಯ ರಾಮ ಮಂದಿರ ಇಷ್ಟೆಲ್ಲ ಖರ್ಚು ಮಾಡಿ ಇಷ್ಟು ದೊಡ್ಡದಾಗಿ ಮಂದಿರ ಕಟ್ಟುವಂತ ಅವಶ್ಯಕತೆ ಇತ್ತಾ? ಇದೇ ದುಡ್ಡಲ್ಲಿ ಆಸ್ಪತ್ರೆಯನ್ನು ಕಟ್ಟಬಹುದಿತ್ತು. ಕಾಯಿಲೆ ಅಂತ ಬಂದಾಗ ಆಸ್ಪತ್ರೆಗೆ ಹೋಗ್ಬೇಕೇ ವಿನಃ ಮಂದಿರಕ್ಕೆ ಅಲ್ಲ. ರಾಮ ಮಂದಿರವನ್ನ ಕಂಡು ಉರ್ಕೊಂಡಂತ ಒಂದಷ್ಟು ಮಂದಿ ಈ ರೀತಿಯಾದಂಥ ಮಾತುಗಳನ್ನ ಆಡ್ತಾರೆ. ಆದ್ರೆ ಅವ್ರು ಯಾರಿಗೂ ಕೂಡ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥರ ಮಾಸ್ಟರ್ ಮೈಂಡ್ ಗೊತ್ತೇ ಇಲ್ಲ. ಅವರ ಸ್ಟ್ರಾಟಜಿ ಏನು ಅಂತ ಅರ್ಥನೂ ಆಗ್ಲಿಲ್ಲ. ಕೇವಲ ರಾಮ ಮಂದಿರದಿಂದ ಯುಪಿಗೆ ಈ ಒಂದು ವರ್ಷದಲ್ಲಿ 1 ಲಕ್ಷ ಕೋಟಿ ಆದಾಯ ಬಂದಿದೆ ಅಂತ ಹೇಳಿದ್ರೆ ಅದು ತಮಾಷೆ ಅಲ್ಲ. ಉತ್ತರ ಪ್ರದೇಶ ಇವತ್ತು ದೇಶದ ಎಲ್ಲಾ ರಾಜ್ಯಗಳಿಗೂ ಕೂಡ ಮಾದರಿಯಾಗಿ ತಲೆ ಎತ್ತಿ ನಿಲ್ತಾ ಇದೆ. ಇದೇ 7 ವರ್ಷದ ಹಿಂದೆ ಉತ್ತರ ಪ್ರದೇಶ ಹೇಗಿತ್ತು? ಯಾರ ಬಾಯಲ್ಲಾದ್ರೂ ಅಬ್ಬಾ ಉತ್ತರ ಪ್ರದೇಶ ಹಂಗಿದೆ, ವಾವ್ ಹಿಂಗಿದೆ ಅಂತ ಹೇಳಿದನ್ನು ನೀವು ಕೇಳಿದೀರಾ? ಆದ್ರೆ ಇವತ್ತು ಪ್ರತಿ ಒಬ್ರು ಕೂಡ, ಅಲ್ಲ ಬೇರೆಯವ್ರು ಯಾಕೆ, ayodhya ಗೆ ಹೋಗಿ ಬಂದಂತಹ ನಾನೇ ವಾವ್ ಅಂತ ಹೇಳ್ತೀನಿ. ಅಷ್ಟರ ಮಟ್ಟಿಗೆ ಅದು ಬೆಳೀತಾ ಇದೆ. 7 ವರ್ಷಗಳ ಹಿಂದೆ ಉತ್ತರ ಪ್ರದೇಶ ಅಂತ ಹೇಳಿದ್ರೆ ಭಾರತದ ಒಂದು ಬಡ ರಾಜ್ಯ, ಗೂಂಡಾಗಿರಿ, ಅಕ್ರಮಗಳಿಗೆ ಹೆಸರುವಾಸಿ. ಆದ್ರೆ ಈಗ ದೇಶದ 2ನೇ ಅತಿ ದೊಡ್ಡ ಆರ್ಥಿಕತೆ. ಅದೇ ಕಾರಣಕ್ಕೆ ಯುಪಿಯಲ್ಲಿ ಇವತ್ತು ಪ್ರತಿಷ್ಠಿತ ಕಂಪನಿಗಳು ಹೂಡಿಕೆಯನ್ನು ಮಾಡೋದಕ್ಕೆ ಬಯಸ್ತಾ ಇವೆ. ಇದೆಲ್ಲ ಸಾಧ್ಯ ಆಗೋದಕ್ಕೆ ಕಾರಣ ಯಾರು? ಯುಪಿ ಸಿಎಂ ಯೋಗಿ ಆದಿತ್ಯನಾಥರ ಚಾಣಾಕ್ಷತೆ. ಯುಪಿಯಲ್ಲಿ ಒಂದು ಎಕ್ಸ್ಪ್ರೆಸ್ ವೇ ನಿರ್ಮಾಣ ಆಗೋದಕ್ಕೆ modiji ಪ್ರಧಾನಿ ಆಗಬೇಕಾಯ್ತು. ಯುಪಿಯ GDP 12 lakh ಕೋಟಿ ಆಗೋದಕ್ಕೆ ಸ್ವಾತಂತ್ರ್ಯ ಬಂದು 70 ವರ್ಷ ಬೇಕಾಯ್ತು. ಅಂದ್ರೆ ಝೀರೋ ಇದ್ದಂತಹ ಯುಪಿಯನ್ನ ಹೀರೋ ಮಾಡಿದ್ದು yogiji. ಇವತ್ತು ಯುಪಿಯಲ್ಲಿ yogiji ಮಾಡಿದಂತಹ ತಂತ್ರಗಳನ್ನ ದೇಶದ 3-4 ರಾಜ್ಯಗಳು ಕೂಡ ಕಾಪಿ ಮಾಡ್ತಾ ಇದ್ದಾವೆ. ಸ್ವತಃ ಕೇಂದ್ರ ಸರ್ಕಾರವೇ ಯುಪಿಯ ಸ್ಟ್ರಾಟಜಿಯನ್ನ ಫಾಲೋ ಮಾಡ್ತಾ ಇದೆ.
UDOP ಅಂದ್ರೆ ಒನ್ ಡಿಸ್ಟ್ರಿಕ್ಟ್ ಒನ್ ಪ್ರಾಡಕ್ಟ್. ಅಂದ್ರೆ ಪ್ರತಿ ಜಿಲ್ಲೆಯಲ್ಲಿ ಒಂದೊಂದು ಉತ್ಪನ್ನಗಳು ಫೇಮಸ್ ಅಂತ ಆಗಿರತ್ವೆ. ಈಗ ನಮ್ಮಲ್ಲೇ ತಗೊಳ್ಳಿ, ತುಮಕೂರು ಅಂದ್ರೆ ತೆಂಗಿಗೆ ಫೇಮಸ್, ಮಂಡ್ಯ ಕಬ್ಬಿಗೆ ಫೇಮಸ್, ಮಲೆನಾಡು ಅಡಿಕೆ ಹಾಗೆ ಕಾಫಿಗೆ ಫೇಮಸ್. ಹೀಗೆ ಯುಪಿಯಲ್ಲೂ ಕೂಡ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಉತ್ಪನ್ನಗಳು ಫೇಮಸ್ ಇದ್ದಾವೆ. ಅದನ್ನ ಪತ್ತೆ ಹಚ್ಚಿ ರಾಷ್ಟ್ರಾದ್ಯಂತ ಪ್ರಚಾರ ಮಾಡಿ ಹೆಸರುವಾಸಿ ಮಾಡುವಂಥ ಕೆಲಸವನ್ನ ಉತ್ತರ ಪ್ರದೇಶ ಸರ್ಕಾರ ಮಾಡ್ತಾ ಇದೆ. ಯುಪಿಯಲ್ಲಿ 75 ಬೇರೆ ಬೇರೆ ರೀತಿಯಾದಂತಹ ಪ್ರಾಡಕ್ಟ್ಗಳು ಈಗ ಮಾರುಕಟ್ಟೆಗೆ ಬಂದಿದೆ. ಅದರಲ್ಲಿ ಒಂದು ಎಕ್ಸಾಂಪಲ್ ಅಂತ ಹೇಳಿದ್ರೆ ಕಪ್ಪು ಅಕ್ಕಿ. ಈ ಕಪ್ಪು ಅಕ್ಕಿಯನ್ನ ಪೂರ್ವ ಯುಪಿಯಲ್ಲಿ ಬೆಳೀತಾರೆ. ಇದನ್ನ ಬುದ್ಧ ಅಲ್ಲಿನ ರೈತರಿಗೆ ದಾನ ಕೊಟ್ಟಿದ್ದ ಅಂತ ಹೇಳಲಾಗತ್ತೆ. 2018ರಲ್ಲಿ ಕಪ್ಪು ಅಕ್ಕಿಯನ್ನ ಕೇವಲ 15ರಿಂದ 20 ರೈತರು ಬೆಳೀತಾ ಇದ್ರು. ಆಗ ಅದರ ಬೆಲೆ ಕೆಜಿಗೆ 40 ರೂಪಾಯಿ ಆಗಿತ್ತು. ಕಳೆದ 3 ವರ್ಷಗಳಲ್ಲಿ ಯುಪಿಯಲ್ಲಿ ಕಪ್ಪು ಅಕ್ಕಿ ಬೆಳೆಯುವವರ ಸಂಖ್ಯೆ 800 ಆಗಿದೆ. ಈಗ ಯುಪಿಯಲ್ಲಿ ಬೆಳೆದಂತಹ ಆ ಕಪ್ಪು ಅಕ್ಕಿ Singapore, UK, US, New Zealand, Australia ಹೀಗೆ ಅನೇಕ ದೇಶಗಳಿಗೆ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಅದಕ್ಕೆ ಕಾರಣ yogiji ಸ್ಥಳೀಯ ಪ್ರಾಡಕ್ಟ್ಗಳನ್ನ ಜಾಗತಿಕ ಮಟ್ಟದಲ್ಲಿ ಫೇಮಸ್ ಮಾಡ್ತಾ ಇರುವಂಥದ್ದು. ಈ ಸ್ಟ್ರಾಟಜಿಯಿಂದ ಯುಪಿಯ ಎಕ್ಸ್ಪೋರ್ಟ್ ರೇಟ್ 250 ಪಟ್ಟು ಜಾಸ್ತಿ ಆಗಿದೆ. ಯಾವುದೇ ರಾಜ್ಯ ಆದ್ರೂ ಕೂಡ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿದ್ರೆ ರಸ್ತೆ ವ್ಯವಸ್ಥೆ ಬಹಳ ಮುಖ್ಯ ಆಗುತ್ತೆ. ಅದರಲ್ಲೂ ಎಕ್ಸ್ಪ್ರೆಸ್ ವೇಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕಳೆದ 7 ವರ್ಷದಲ್ಲಿ ಯುಪಿಯ ಎಕ್ಸ್ಪ್ರೆಸ್ ವೇ 14 ಆಗಿದೆ. ಈ ಎಲ್ಲ ಎಕ್ಸ್ಪ್ರೆಸ್ ವೇಗಳು ಮೇನ್ ಸಿಟಿಯನ್ನ ಕನೆಕ್ಟ್ ಮಾಡುತ್ತವೆ. ಹಾಗೆ ಒಂದಷ್ಟು ಎಕ್ಸ್ಪ್ರೆಸ್ ವೇಗಳು ಹಿಂದುಳಿದ ನಗರಗಳಿಂದ ಮೇನ್ ಸಿಟಿಗೆ ಕನೆಕ್ಟ್ ಆಗತ್ತೆ. ಇದರಿಂದ ಹಿಂದುಳಿದ ಪ್ರದೇಶ ಅಂತ ಏನಿರುತ್ತಲ್ಲ ಅದು ಕೂಡ ಡೆವಲಪ್ ಆಗತ್ತೆ. ಯುಪಿಯಲ್ಲಿ ಯಾವ ರೀತಿಯ ಹೆದ್ದಾರಿಗಳಾಗ್ತಾ ಇದೆ ಅಂತ ಹೇಳಿದ್ರೆ modiji ಯ ವಿಮಾನ ಕೂಡ ಹೆದ್ದಾರಿಯಲ್ಲಿ ಲ್ಯಾಂಡ್ ಮಾಡಬಹುದು, ಅಷ್ಟು ಸಾಮರ್ಥ್ಯ ಇದೆ. ಹಾಗೆ 20 ಏರ್ಪೋರ್ಟ್ಗಳು ಕೂಡ ಚಾಲ್ತಿಯಲ್ಲಿದೆ. ಪ್ರವಾಸಿ ತಾಣಗಳು ಕೂಡ ಯುಪಿ ಡೆವಲಪ್ ಆಗೋದಕ್ಕೆ ಸಹಾಯವನ್ನ ಮಾಡ್ತಾ ಇದೆ. ayodhya ಯನ್ನೇ ಉದಾಹರಣೆ ತಗೊಂಡ್ರೆ ಪ್ರಾಣ ಪ್ರತಿಷ್ಠೆಗೂ ಮುನ್ನ 20,000 ಜನರಿಗೆ ಉದ್ಯೋಗ ಸಿಕ್ಕಾಗಿತ್ತು. ಅನೇಕ ರೆಸಾರ್ಟ್ಗಳು ಓಪನ್ ಆಗಿದೆ.
ಡಿಸೆಂಬರ್ 19ಕ್ಕೆ ಹೋಟೆಲ್ನಲ್ಲಿ ಒಂದು ರಾತ್ರಿ ತಂಗೋದಕ್ಕೆ 17,000 ರೂಪಾಯಿ ಇತ್ತು. ಆದ್ರೆ ಈಗ 73,000 ರೂಪಾಯಿ ಆಗಿದೆ. 73 ಲಕ್ಸುರಿ ಹೋಟೆಲ್ಗಳು ಹುಟ್ಕೊಳ್ತಿದೆ. 40 ಹೋಟೆಲ್ಗಳು ಈಗಾಗಲೇ ಓಪನ್ ಆಗ್ತಾ ಇದೆ. ಲಕ್ಸುರಿ ಹೋಟೆಲ್ ಅಂತ ಹೇಳಿದ್ರೆ ಟ್ಯಾಕ್ಸ್ ಕೂಡ ಲಕ್ಸುರಿಯಾಗೇ ಇರುತ್ತೆ. ಅಂದ್ರೆ ಸರ್ಕಾರದ ಖಜಾನೆ ತುಂಬುತ್ತೆ. ಇನ್ನೊಂದು ಉದಾಹರಣೆ ಅಂತ ಹೇಳಿದ್ರೆ ಕಾಶಿ. ಕಾಶಿಗೆ ಗೋವಾಗಿಂತ 9 ಪಟ್ಟು ಜಾಸ್ತಿ ಜನ ಭೇಟಿ ಕೊಡ್ತಾ ಇದ್ದಾರೆ. 2022ರ ಲೆಕ್ಕಾಚಾರದ ಪ್ರಕಾರ ಗೋವಾಗೆ 85 ಲಕ್ಷ ಪ್ರವಾಸಿಗರು ಭೇಟಿ ಕೊಟ್ಟಿದ್ದಾರೆ. ಅದೇ ವರ್ಷ ಕಾಶಿಗೆ 7.2 ಕೋಟಿ ಪ್ರವಾಸಿಗರು ಭೇಟಿಯನ್ನ ಮಾಡಿದ್ದಾರೆ. ವಿದೇಶಿ ಟೂರಿಸ್ಟ್ಗಳು ಭಾರತಕ್ಕೆ ಬರುವಂಥದ್ದು ಕೂಡ ಡಬಲ್ ಆಗ್ತಾ ಇದೆ. 58 ದೇಶಗಳು ಭಾರತೀಯರಿಗಾಗಿ ಫ್ರೀ ವೀಸಾಗಳನ್ನು ನೀಡ್ತಾ ಇದೆ. ಓಯೋ ಫೌಂಡರ್ ಹೇಳ್ತಾರೆ 80% ಜನ ayodhya ಹೋಟೆಲ್ಗಳನ್ನು ಹುಡುಕ್ತಾ ಇದ್ದಾರೆ ಅಂತ. ಇದ್ಯಾವುದು ಗೊತ್ತಿಲ್ಲದಂಥ ಮುಟ್ಟಾಳರು ಇವತ್ತು ayodhya ರಾಮ ಮಂದಿರ ಯಾಕೆ ಬೇಕಿತ್ತು, ಸ್ಕೂಲು ಆಸ್ಪತ್ರೆಯನ್ನ ಕಟ್ಟಬಹುದಿತ್ತು ಅಂತ ಹೇಳ್ತಾರೆ. ಒಂದನ್ನ ನೆನಪಲ್ಲಿ ಇಟ್ಕೊಳ್ಳಿ, ಇವತ್ತು ayodhya ಯಲ್ಲಿ ರಾಮ ಮಂದಿರ ಆಗಿದೆ. ಆ ರಾಮ ಮಂದಿರದ ಕಾರಣಕ್ಕೆ ಮುಂದೊಂದು ದಿನ ಅಲ್ಲೊಂದು ದೊಡ್ಡ ಆಸ್ಪತ್ರೆ ನಿರ್ಮಾಣ ಆಗತ್ತೆ. ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.